ನನ್ನ ಮಗಂಗೆ ಒಳ್ಳೇದಾಗ್ಬೇಕು ಅಂತ ಆಗಿದೆ, ನಮಗೂ ಒಳ್ಳೇದಾಗ. ಹುಷಾರಿರ್ಲಿಲ್ಲ, ಆಗ ಆಗಿದೆ ಒಳ್ಳೇದು. ಹೊಟ್ಟೆ ನೋವಿತ್ತು, ಏನೂ ಇಲ್ಲ ಅಂದ್ರು, ಭಯ ಆಯಿತು ಆಸ್ಪತ್ರೆ, ಏನೂ ಇಲ್ಲ ಅಂತ ಹೇಳಿದ್ರು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ನನ್ನ ಮಗನ ಮದ್ವೆದು ಸಮಸ್ಯೆ ಇತ್ತು. ಇಲ್ಲಿಗೆ ಬಂದ್ಮೇಲೆ ನನಗೆ ಐದು ವರ್ಷ ಅವನಿಗೆ ತುಂಬಾ ಪ್ರಾಬ್ಲಮ್ ಆಯ್ತು. ಡೈವೋರ್ಸ್ ತಗೊಳಕ್ ಆಗ್ತಿರ್ಲಿಲ್ಲ, ತುಂಬಾ ಪ್ರಾಬ್ಲಮ್ ಮಾಡ್ತಾ ಇದ್ರು ನಮ್ಮ ಮನೇಲಿ ಅವರು ಹುಡುಗಿಯವರು. ಇಲ್ಲಿ ಬಂದ್ಮೇಲೆ ಎರಡನೇ ವಾರಕ್ಕೆ ಅದು ಸ ರೆಡಿ ಆಯ್ತು. ಆ, ಸಮಸ್ಯೆಯಿಂದ ಹೊರಗಡೆ ಬಂದಿದ್ದಾನೆ. ಇವಾಗ ಅವನಿಗೋಸ್ಕರನೇ ನಾನು ಮತ್ತೆ ಅವ್ನ್ ಮತ್ತೆ ಮದುವೆ ಮಾಡ್ಬೇಕು ಅಂದ್ಬಿಟ್ಟು ನಾನು ಬರ್ತಾ ಇದ್ದೀನಿ. ಆ ಅಮ್ಮನೇ ದಾರಿ ತೋರಿಸಿ ಅವ್ನಿಗೊಂದು ಹುಡುಗಿನ ತೋರಿಸಿ ಅವ್ನ್ ಮದುವೆ ಮಾಡ್ಬೇಕು ಅನ್ನೋ ಮಾಡಿಸ್ತಾಳ ಅಮ್ಮ, ನನಗೆ ಗೊತ್ತಿದೆ. ನಾನು ನಂಬಿ ಬರ್ತಾ ಇದ್ದೀನಿ, ಮಾಡ್ಕೊಡ್ತಾಳೆ ಅಂತ ಇದೆ. ತುಂಬಾ ಖುಷಿ, ನನ್ಗೆ ತುಂಬಾ ಇಷ್ಟ. ಬರ್ತೀನಿ, ಯಾವಾಗೂ ಬರ್ತಾ ಇರ್ತೀನಿ ಇಲ್ಲಿ. ಮಾಡ್ಕೊಡ್ತಾಳಮ್ಮ, ನನ್ ನಂಬಿಕೆ ಇದೆ. ಆ ಎರಡನೇ ವಾರಕ್ಕೆ ಆಗೋಯ್ತು ನಂದು ಎರಡು ಮೊದಲನೇ ಕೆಲಸ, ಇದು ಎರಡನೇದು ಅವನ್ಗೆ, ಅವನಿಗೋಸ್ಕರನೇ ಬರ್ತಾ ಇದ್ದೀನಿ. ಇದನ್ನು ಮಾಡ್ಕೊಡ್ತಾಳಮ್ಮ, ನನಗೆ ಗೊತ್ತಿದೆ. ತುಂಬಾ ಖುಷಿ ಸ್ವಾಮಿ. ನಮ್ಮ ಮನೆಯವರು ಎಲ್ಲರೂ ಬರ್ತಾರೆ ಇಲ್ಲಿಗೆ, ಅವ್ರಿಗೂ ಎಲ್ಲ ಸ್ವ ಖುಷಿಯಾಗಿದೆ ಎಲ್ಲಾರ್ಗು. ಹೌದು, ನಮ್ ನನ್ಗೆ ತುಂಬಾ ಖುಷಿಯಾಗಿರೋದ್ರಿಂದನೇ ನಾವೆಲ್ಲ ಬಿಟ್ಟು ದೂರ ಆದ್ರೂನು ಬರ್ತೀವಿ ಹೋಗ್ತೀವಿ. ಎಲ್ಲ ದಾರಿ ತೋರಿಸ್ತಾ ಇದ್ದಾಳಮ್ಮ, ಒಂದೊಂದೇ ನಡೀತಾ ಇದೆ ನಮ್ಗೆ ನಾವ್ ಅನ್ಕೊಂಡಿರೋದೆಲ್ಲ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ನಮೋ ಭದ್ರಕಾಳಿ ನಮಃ. ನಾವು ಚಿತ್ರದುರ್ಗ ಜಿಲ್ಲೆಯಿಂದ ಹಿರಿಯೂರು ತಾಲೂಕು ಶೀರನಕಟ್ಟೆ ಗ್ರಾಮದಿಂದ ಬರ್ತಾ ಇದ್ದೀವಿ. ನಾವು ಈ ದೇವಿಯನ್ನು ನಂಬಿ ನನ್ನ ಆರೋಗ್ಯದ ಸಮಸ್ಯೆ ಇತ್ತು. ಆ ಆರೋಗ್ಯ ಸಮಸ್ಯೆ ನಿವಾರಣೆಗಾಗಿ ನಾವು ಈ ಸುಮಾರು ಒಂದು ವರ್ಷದಿಂದ ಬರ್ತಾಯಿದ್ದೀವಿ. ಆದರೂ ಕರೆಕ್ಟಾಗಿ ರೆಗ್ಯುಲರಾಗಿ ನಾವು ಪೂಜೆ ಮಾಡ್ತಾ ಬಂದಿರೋದು ಇದು ಎರಡನೇ ವಾರ. ಅಮ್ಮನವರು ದಯೆ ತೋರ್ತಾರೆ, ಎಲ್ಲ ಅವರು ಒಂದು ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ. ಆದರೂ ನಮ್ಮ ಆರೋಗ್ಯ ಸಮಸ್ಯೆ ಸ್ವಲ್ಪ ಜಾಸ್ತಿ ಇತ್ತು. ಆ ಆರೋಗ್ಯ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ಬೇಕಂತ ಅಮ್ಮನಲ್ಲಿ ಕೇಳ್ಕೊಂಡಾಗ ಅಮ್ಮ ಈಗ ನಾವು ಎರಡನೇ ವಾರ ಈ ತೀರ್ಥ ಸ್ನಾನ ಮಾಡಿದ್ದೀವಿ, ಹಣ್ಣುಕಾಯಿ ಮಾಡಿಸಿದ್ವಿ. ಒಂದ್ಸರಿ ಪ್ರತ್ಯಂಗಿರ ದೇವಿ ಇದು ಹೋಮಕ್ಕೆ ನಾವು ಹೋಜ ಹೋಮಕ್ಕೆ ಹಾಜ ಹಾಜರಾಗಿಬಿಟ್ಟು ಆ ಭದ್ರಕಾಳಿಯಲ್ಲಿ ನಾವು ಪ್ರಾರ್ಥನೆ ಸಲ್ಲಿಸ್ಕೊಂಡಾಗ ಆರೋಗ್ಯ ಸಮಸ್ಯೆ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಇನ್ನೂ ಇನ್ನೂ ಮೂರು ವಾರ ಬರ್ಬೇಕಂತ ಹೇಳಿದೆ. ಅದ್ರ ಪ್ರಕಾರ ನಾವು ಬರ್ತೀವಿ. ನಮ್ಮ ಸಮಸ್ಯೆಯನ್ನು ಭಕ್ ಬಗೆಹರಿಸ್ತಾಳೆ ದೇವಿ. ಎಲ್ಲ ಭಕ್ತಾದಿಗಳು ಸಹ ಈ ಭಕ್ತಿಯಲ್ಲಿ ನಂಬಿಕೆ ಇಟ್ಟು ಬಂದು ಬ ಬಂದ್ಬಿಟ್ಟು ಭಕ್ತಿಯಿಂದ ತಮ್ಮ ಸಮಸ್ಯೆ ಏನಿದ್ರು, ಆರೋಗ್ಯ ಸಮಸ್ಯೆ ಆಯಿತು, ಆರ್ಥಿಕ ಸಮಸ್ಯೆ ಆಯಿತು, ಕೋರ್ಟ್ ವಿಚಾರ ಆಯಿತು, ಇನ್ನಿತರ ಯಾವುದೇ ಮತ್ತೆ ಮದುವೆ ಆಗದೇ ಇದ್ದ ಸಮಸ್ಯೆ ಆಯಿತು, ಎಲ್ಲದನ್ನು ಸಹ ಈ ದೇವಿ ಬಗೆಹರಿಸ್ತಾಳೆ. ಬರ್ರಿ ನಂಬಿಕೆಯಿಂದ. ಇದು ಕಾಟೆ ಕಾಳಿ ಭದ್ರಕಾಳಿ ದೇವಿ, ಪ್ರತ್ಯಂಗಿರ ದೇವಿ ಮತ್ತು ಮುಕ್ಕಣ್ಣೇಶ್ವರ ಈ ಮೂರೂ ದೇವತೆಗಳು ಇಲ್ಲಿ ನೆಲೆಸಿದ್ದಾರೆ. ಈ ತಾವು ದ ಬಂದ್ಬಿಟ್ಟು ತಮ್ಮ ಒಂದು ಸಮಸ್ಯೆಯನ್ನ ದೇವಿ ಹತ್ರ ಮೊರೆ ಇಟ್ಟಾಗ ಆ ದೇವಿ ನಿಮ್ಮನ್ನ ಯಾವತ್ತಿಗೂ ಕೈ ಬಿಡೋದಿಲ್ಲ. ನೀವು ಬಂದ್ಬಿಟ್ಟು ಈ ದೇವಿಯನ್ನ ಮೊರೆ ಹೋಗ್ರಿ, ಎಲ್ಲ ಸಮಸ್ಯೆ ಬಗೆಹರಿತದೆ.
ನಮಸ್ತೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನಮಸ್ತೆ. ನನ್ನ ಹೆಸರು ಸುನೀತಾ ಅಂತ. ನಾವು ದೊಡ್ಡಬಳ್ಳಾಪುರದಿಂದ ಬಂದಿರೋದು. ನಮ್ಗೆ ಈ ದೇವಸ್ಥಾನ ಬಗ್ಗೆ ಗೊತ್ತಿರಲಿಲ್ಲ. ಯಾರೋ ಒಬ್ರು ಹೇಳಿದ್ಮೇಲೆ ಒಳ್ಳೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ಮೇಲೆ ಇಲ್ಲಿಗೆ ಬಂದಿದ್ದೀವಿ. ಇದು ಇವತ್ತಿಗೆ ಐದು ವಾರ ಆಯ್ತು, ಒಳ್ಳೇದಾಗಿದೆ. ಐದು ವಾರ ಕಂಪ್ಲೀಟ್ ಆಯ್ತಲ್ಲ, ಇನ್ನು ಮುಂದಕ್ಕೆ ಇನ್ನೂ ಒಳ್ಳೇದಾಗುತ್ತೆ, ಎಲ್ಲ ಕಷ್ಟ ಎಲ್ಲ ಪರಿಹಾರತ್ತೆ ಅಂತ ನಂಬಿದ್ದೀನಿ. ಹಾಗೆ ಆಗುತ್ತೆ ಅಂತ ನಂಬಿಕೆ ಇದೆ. ಅಂದ್ರೆ ಯಾರೇ ಬಂದ್ರು ಇಲ್ಲಿ ಒಳ್ಳೇದಾಗುತ್ತೆ, ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ.
ಬೆಂಗಳೂರು ಯೂಟ್ಯೂಬಲ್ಲಿ ನೋಡಿ ಬಂದೆ ನಾನು. ಹುಷಾರಿರ್ಲಿಲ್ಲ ನನಗೆ, ಹುಷಾರಾಗಿದೆ, ಒಳ್ಳೇದಾಗಿದೆ. ನಾನು ನೆನ್ ಯಾವಾಗ ನೆನೆಸ್ಕೋತೀನಿ ಅವಾಗೆಲ್ಲ ಬರ್ತೀನಿ. ತಾಯಿ ಒಳ್ಳೇದು ಮಾಡಿದಾಳೆ. ಇವತ್ತು ಅಷ್ಟೇ ಅಮಾವಾಸ್ಯೆ ಬರಲೇಬೇಕು ಅಂತ ಬಂದಿದ್ದೀನಿ. ಬರ್ತೀನಿ ಯಾವಾಗಲೂ. ಎಲ್ಲರೂ ಬರಲಿ, ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಆಗಿದೆ, ನಾನು ಕೇಳ್ಕೊಂಡಿದ್ದೆಲ್ಲ.
ಆಗಿದೆ, ಒಳ್ಳೇದಾಗುತ್ತೆ. ನನ್ನ ಮಗಂಗೆ ಒಳ್ಳೇದಾಗ್ಬೇಕು ಅಂದೇ ಆಗಿದೆ, ಈಗ ನಮಗೂ ಒಳ್ಳೇದಾಗ್ ಹುಷಾರಿರ್ಲಿಲ್ಲ, ಆಗ ಆಗಿದೆ ಒಳ್ಳೇದು. ಹೊಟ್ಟೆ ನೋವಿತ್ತು, ಏನೂ ಇಲ್ಲ ಅಂದ್ರು, ಭಯ ಇತ್ತು ಹಾಸ್ಪಿಟ್ಲ್, ಏನೂ ಇಲ್ಲ ಅಂತ ಹೇಳಿದ್ರು. ಏನೂ ತೊಂದರೆ ಇಲ್ಲ, ಬರ್ಲಿ ಎಲ್ರೂ. ತುಂಬಾ ತಾಯಿ ಒಳ್ಳೆಯವಳು, ಚೆನ್ನಾಗಿ ಆಶೀರ್ವಾದ ಮಾಡ್ತಾಳೆ, ಒಳ್ಳೇದಾಗುತ್ತೆ. ನಾನು ಆಗ್ಲೇ ಮೂರ್ ತಿಂಗಳಿಂದನೂ ಬರ್ತಾ ಇದ್ದೀನಿ ಸರ್, ಮೂರ್ ತಿಂಗಳಿಂದನೂ ಪ್ರತಿ ವಾರ ಬರ್ತೀನಿ. ಒಳ್ಳೇದು ಅನ್ಸಿದ್ಕನೆ ಬರೋದು, ನಾನು ಬರ್ತಾ ಇರೋದು. ಎಲ್ರೂ ಬರ್ಲಿ. ಯೂಟ್ಯೂಬಲ್ಲಿ ನಂಗೆ ಗೊತ್ತೇ ಇರ್ಲಿಲ್ಲ, ಈ ದಾರಿನೇ ಗೊತ್ತಿಲ್ಲ ನಂಗೆ. ಒಂದ್ ದಿವಸ ರಾತ್ರಿ ಟೈಮ್ ಯೂಟ್ಯೂಬಲ್ಲಿ ನೋಡಿ ಬೆಳಗ್ಗೆನೆ ಈ ಕಡೆ ರೂಟೇ ಗೊತ್ತಿಲ್ಲ, ಬಂದೆ ನಾನು ಹುಡ್ಕೊಂಡು. ಈಗಲೂ ಅಷ್ಟೇ ನೆನೆಸ್ಕೊಂಡಂಗೆ ಬಂದ್ಬಿಡ್ತೀನಿ ನಾನು.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಶ್ರೀ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.